ನಾನೊಂದ್ ದಿವಸ ಯಾವ್ದಕ್ಕೂ ಆಸ್ಪತ್ರೆಗೆ ಹೋಗಿದ್ದೆ, ಯಾರೋ ಡಾಕ್ಟರ್ ಹತ್ರ ಕೂತಿದ್ದೆ. ಆಗ ನಮ್ಮೂರ್ ಕಡೆನೆ ಒಬ್ಬ ಯಜಮಾನ ಗೌಡ ಬಂದ್ಬಿಟ್ಟವನೆ. ಸರ್, 80-82 ವರ್ಷ ಅವನಿಗೆ ವಯಸ್ಸು. ನಾನು ಒಂದಕ್ಷರ ಸುಳ್ಳು ಹೇಳ್ತಾ ಇಲ್ಲ, ನಗ್ಸಕ್ ಹೇಳ್ತಾ ಇಲ್ಲ. 80-82 ವರ್ಷ ವಯಸ್ಸು ಬಂದ. ಡಾಕ್ಟ್ರು, ಏನು ಯಜಮಾನ್ರೆ ತೊಂದ್ರೆ ನಿಮ್ಗೆ ಅಂದ್ರು. ತೊಂದ್ರೆ ಕಾಯಿಲೆ ಏನು ಇಲ್ಲ ಸರ್, ಊಟ ಸೇರ್ತಾ ಇಲ್ಲ, ಊಟವೇ ಸೇರ್ತಾ ಇಲ್ಲ. ಹೌದಾ? ಮೊದ್ಲೆಲ್ಲ ಚೆನ್ನಾಗಿ ಊಟ ಮಾಡಿದೆ. ಮೊದ್ಲೆಲ್ಲ ಬಹಳ ಚೆನ್ನಾಗಿ ಊಟ ಮಾಡ್ತಿದ್ದೆ ಸರ್, ಕೂತ್ ಬಿಟ್ರೆ ಸರ್ 2.5 ಮುದ್ದೆ ಉಣ್ತಿದ್ದೆ ಸರ್. ಮುದ್ದೆ ಅಂದ್ರೆ ಇವಾಗಿನ ಮುದ್ದೆಗಳಲ್ಲ, ನಮ್ಮೂರಲ್ಲಿ ಒಂದು ಫುಟ್ಬಾಲ್ ಅಲ್ಲಿ ಅರ್ಧ ಸೈಜ್ ಇರೋದು ಒಂದ್ ಮುದ್ದೆ ಅಂದ್ರೆ, ಅಂತ 2.5 ಮುದ್ದೆ ಉಂಡು ಆಮೇಲೆ ಅನ್ನ ಉಣ್ತಿದ್ದೆ. ಈಗ ಸೇರಲ್ಲ ಸರ್ ಅಂತ. ರೊಟ್ಟಿ ದೋಸೆ ಮಾಡ್ಬಿಟ್ರೆ ಮನೇಲಿ 20-22 ರೊಟ್ಟಿ ತಿಂತಿದ್ದೆ, ಆಗಲ್ಲ ಸರ್ ಈಗ. ಡಾಕ್ಟರ್ ಹೇಳಿದ್ರು, ಈಗ ಸುಮ್ನೆ ಕೇಳೋಣ, ಈ ರೊಟ್ಟಿ ಆದ್ರೆ ಎಷ್ಟು ತಿಂತೀರಿ ನೀವು, ಇವತ್ತು ಬೆಳಿಗ್ಗೆ ಏನ್ ತಿಂದ್ರಿ ಅಂದ್ರು. ಇಡ್ಲಿ ತಿಂದೆ ಸರ್. ಅದ ಎಷ್ಟು ತಿಂದ್ರಿ ಇಡ್ಲಿ? ಸೇರಲ್ಲ ಸರ್, ಸೇರಲ್ಲ. ನನಗೆ ಊಟ ಮಾಡಕ್ಕಾಗದ್ರೆ ಆ ಜನ್ಮ ಯಾಕಿರ್ಬೇಕು ಅನಿಸ್ತದೆ ಸರ್, ಸೇರಲ್ಲ ಊಟ. ಹೌದಾ? ಇಡ್ಲಿ ಎಷ್ಟು ತಿಂದ್ರಿ? ತಟ್ಟೆ ಇಡ್ಲಿ ಸರ್, ಆರೆಯ ಅಂತ. 82 ವಯಸ್ಸಲ್ಲಿ 6 ತಿಂದ್ಬಿಟ್ಟು ಊಟ ಸೇರ್ತಾ ಇಲ್ಲ ಅಂತ ಡಾಕ್ಟರ್ ಹತ್ರ ಬಂದವನೆ. ಡಾಕ್ಟ್ರು ಗಾಬರಿ ಆಗ್ಬಿಟ್ರು, ಅಲ್ಲಪ್ಪ ನಾನು 2 ತಿನ್ಕೊಂಡ್ ಬಂದಿದ್ದೀನಿ, ನಾನು 2 ತಿಂದ್ಬಿಟ್ಟೆ ಹೊಟ್ಟೆ ಭಾರ ಅಂತ ಇದ್ದೀನಿ, ಯಜಮಾನ ನನ್ನ ಹತ್ರಕ್ಕೆ 6 ತಿಂದ್ಬಿಟ್ಟು ಊಟ ಸೇರ್ತಾ ಇಲ್ಲ ಅಂತ ಔಷಧಿ ತಗೊಂಡೋಗಕ್ ಬಂದವನೆ. ಇಂಥವ್ರು ನಾನು ನೋಡಿದ್ದೀನಿ. ನಮ್ಮೂರಲ್ಲಿ ಒಬ್ಬ ಇದ್ದ, ಶಿವಣ್ಣ ಅಂತ ಅವನ ಹೆಸರು. ಬಹಳ ಚೆನ್ನಾಗಿ ಊಟ ಮಾಡೋದು, ನನಗೂ ಗೊತ್ತಿತ್ತು, ಬಹಳ ಚೆನ್ನಾಗಿ ಊಟ ಮಾಡೋದು. ಒಂದ್ ದಿವಸ ಇದಕ್ಕಿದ್ದಂಗೆ ಬೆಳಿಗ್ಗೆ 8 ಗಂಟೆಗೆ ನಮ್ಮನೆ ಹತ್ರ ಕಾಣಿಸ್ಕೊಂಡ ಮೈಸೂರಲ್ಲಿ. ನಾನು ಬಾಗಿಲು ತೆಗಿತೀನಿ, ಶಿವಣ್ಣ, ಲೇ ಶಿವಣ್ಣ ಏನೋ ಇಲ್ಲಿ ಅಂದೆ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಮದುವೆ ಛತ್ರ ಇದೆ, ಈ ಛತ್ರದಲ್ಲಿ ಮದುವೆ ಇತ್ತು ಕಣ್ಣಣ್ಣ, ಬಂದಿದ್ದೆ, ಹಂಗೆ ಯಾರೋ ಹೇಳಿದ್ರು ನಿಮ್ ಮನೆ ಇಲ್ಲೇ ಐತೆ ಅಂತ ನೋಡೋಣ ಅಂತ ಬಂದೆ. ಬಹಳ ಸಂತೋಷ ಆಯ್ತು, ಬಾರ ಮನೆ ಒಳಗೆ ಕರೆದೆ ಬಂದ. ಅವತ್ತು ನಮ್ಮ ಮನೇಲಿ ಇಡ್ಲಿ ಮಾಡಿದ್ರು. ಇಡ್ಲಿ ಅಂದ್ರೆ ಎಷ್ಟೆಷ್ಟ ಮಾಡಕ್ಕಾಗಲ್ವಲ್ಲ, ನಮ್ಮ ಮನೇಲಿ ನಾನು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲ ಸೇರಿ 32 ಇಡ್ಲಿ, ಅದ್ರಲ್ಲಿ ಇಲ್ಲಿ ತಿಂದು ಕಾಲೇಜ್ಗೂ ತಗೊಂಡು ಹೋಗ್ಬೇಕು ನಾವು. ಮಾಡಿ ಇಟ್ಟಿದ್ರು, ಅದೆಲ್ಲ ಹಾಟ್ ಕೇಸ್ಗೆ ಹಾಕಿಟ್ಟಿದ್ರು. ನಾನು ಬಾರ ತಿಂಡಿ ತಿನ್ನೋಣ ಬಾರ ಅಂದೆ. ಏ ಇಲ್ಲ ಬೇಡ ಬೇಡ ಅಂದ. ಏಯ್ ಶಿವಣ್ಣ ಅಪರೂಪಕ್ಕೆ ಬಂದಿದ್ದೆ ಬಾ ಕೂತ್ಕೋ ಅಂದೆ. ಕೈ ತೊಳ್ಕೊಂಡ ಬಂದು ಕೂತ್ಕೊಂಡ. ನಾನು ಇಡ್ಲಿ ಬಡಿಸ್ಕೊಡ್ಬೇಕಾಗಿತ್ತು. ನಮಗೂ ಈ ಸಿಟಿಲಿ ಇರ್ತೀವಲ್ಲ, ನಾವು ಒಂಚೂರು ಜಂಬಾಡ್ತೀವಿ. ಶಿವಣ್ಣ ನಮ್ಮ ಮನೇಲಿ ಬಡಿಸ್ಕೊಡೋ ಸಿಸ್ಟಮ್ ಇಲ್ಲ, ಅವ್ರವ್ರೇ ಹಾಕೊಳ್ಳೋದಯ್ಯ ಅಂದೆ.
ಅವನು ಆಯ್ತು ಬಿಡಿ, ಅಯ್ಯೋ ನಮ್ಮನೆ ಹಂಗಲ್ವ್ರ ಅಂದ. ತಟ್ಟೆ ತಗೊಂಡು ಸರ್ 32 ಇಡ್ಲಿ ಅವೆ ಸ್ವಾಮೀಜಿ, 28 ಹಾಕಬಿಟ್ಟ, 28 ಹಾಕಬಿಟ್ಟ. ಆಮೇಲೆ ನಾನು ಮುಂದ್ಗಡೆ ಕೂತಿದ್ದೀನಿ, ಅವನು ನೀವು ತಕೋಬೋದಿತ್ತು ಅಂದ. ಇದ್ರಲ್ವ ತಕೊಳ್ಳೋದು, ನಾವು ಆಮೇಲೆ ತಕತೀವಿ, ನೀ ತಕೋ ಅಂದೆ. 28 ನಾನು ಹಂಗೆ ಹಿಂಗೆ ತಿರ್ಕೊಂಡು ನೋಡೋ ಹೊಟ್ಟೋದು 28 ತಿಂದ್ಬಿಟ್ಟ. ನನ್ಗೆ ಉರಿ, 28 ತಿಂದ 4 ಉಳಿಸವನೆ, 14 ಯಾಕೆ ಉಳಿಸ್ಬೇಕು? ಹೆಂಗೂ ನಾವು ಕ್ಯಾಂಟೀನ್ಗೆ ಹೋಗೋದ ಹೋಟ್ಲಿಗೆ ಹೋಗೋದ ಇದ್ದೇ ಇದೆ. ಶಿವಣ್ಣ ಇನ್ನ ನಾಲ್ಕವೇ ತಿನ್ಕೋ ಅಂದೆ. ಏ ಬೇಡಿ ಬೇಡಿ, ಹೊಟ್ಟೆ ತುಂಬ್ಕೊಬಿಡ್ತು. ಇನ್ 4 ತಾನೇ ತಿನ್ಕೊಳ್ಳೋ ಮಾರಾಯ. ಇಲ್ಲ ಇಲ್ಲ ಸಾಕು ಅಂದ್ಮೇಲೆ ಸಾಕು, ನಾನು 4 ಇರೋದು ಸುಮ್ಮನೆ ತಿನ್ನು ಅಂದೆ. ಅವನು ಸ್ವಾಮಿ ಬೇಜಾರ್ ಮಾಡ್ಕೋಬೇಡಿ, ನೀವು ವಿದ್ಯಾವಂತರು, ನಾವು ಮಾಡಾತ್ಮರು, ನಮ್ಮ ಮಾತು ತೆಗ್ದಾಕ್ಬಾರ್ದು ನೀವು ಅಂದ. ಆಯ್ತು ತೆಗ್ದಾಕಲ್ಲ, ಅದೇನು ಹೇಳಪ್ಪ ಅಂದೆ. ತಿನ್ನಕ್ಕೆ ಒಂದು ಲಿಮಿಟ್ ಇರ್ಬೇಕು ಅಂದ. 28 ತಿಂದ್ಬಿಟ್ಟು ನನ್ಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಹೆಚ್ಚಾಗಿ ತಿನ್ಬಾರ್ದು ಅಂತವ್ನೆ ನನ್ಗೆ. ನಾನು ಲೋ ಶಿವಣ್ಣ 28 ತಿಂದಿದೀಯಾ, ಇನ್ 4ರಲ್ಲಿ ಏನೋ ಆರೋಗ್ಯ ತಿನ್ಬಿಡು ಅಂದೆ. ಅಯ್ಯೋ ನೀವು ಇಷ್ಟೊತ್ತಾಯ ಮಾಡ್ತೀರಿ ಅಂದ್ರೆ ತಿನ್ಬೋದಾಗಿತ್ತು, ಬರುವಾಗ ಛತ್ರದಲ್ಲಿ ನಾಷ್ಟ ಮಾಡ್ಕೊಂಡ್ ಬಂದಿದ್ದೆ ಅಂತ. ನನಗೆ ಆ ಸುಖ ಇದೆಯಲ್ಲ, ಅವ್ರ ಸುಖ ಇದೆಯಲ್ಲ, ನಮ್ಗೆಲ್ಲ ಆಗೋದಿಲ್ಲ, ದರಿದ್ರ ನಾವು. ಒಂದೇ ಇಡ್ಲಿ ತಿಂದ್ಬಿಟ್ಟು ಆಫೀಸ್ಗೆ ಹೋಗ್ತಾರೆ, ಒಂದ್ ಇಡ್ಲಿ ಇಷ್ಟು ಚಟ್ನಿ ಇಷ್ಟು ಸಾಂಬಾರು ತಿಂದ್ಬಿಟ್ಟು ಆಫೀಸ್ಗೆ ಹೋಗ್ತಾರೆ. ಚೆನ್ನಾಗಿ ಉಂಡು ನೆಮ್ಮದಿಯಾಗಿದ್ರು, ಮೈ ತುಂಬ ಮೈ ಬೆವರೋಷ್ಟು ಕೆಲಸ ಮಾಡ್ತಿದ್ರು. ಈಗ ಜನಗಳಿಗೆ ಮೈಯೇ ಬೆವರೋದಿಲ್ಲ, ಮೈ ಬೆವರದೇ ಇರೋರು ಇದ್ದಾರೆ. ನಾನು ಬಹಳ ಕಡೆ ಹೇಳಿದ್ದೀನಿ, ಯಾರು ತಪ್ಪು ತಿಳ್ಕೊಂಡ್ರೆ ತಿಳ್ಕೊಳ್ಳಿ. ಈ ಮಾಲ್ಗಳಲ್ಲಿ ಕೆಲಸ ಮಾಡ್ತಾವಲ್ಲ ಹುಡುಗರು ಹುಡುಗಿರು, ನಾನು ಆ ಮಕ್ಕಳಿಗೆ ಹೇಳೋದು, ಇಲ್ಲಿ ಯಾರು ಇದ್ರೆ ಹೇಳೋದು, ನೀವು ಆ ಕೆಲಸ ಮಾಡ್ತಾ ಇದ್ರೆ ಅನಿವಾರ್ಯವಾಗಿ ಮಾಡ್ತಾ ಇದ್ರೆ 1 ವರ್ಷ 2 ವರ್ಷ ಮಾಡಿ ಬಿಟ್ಬಿಡಿ. ಯಾಕಂದ್ರೆ ಮಾಲಲ್ಲಿ ಕೆಲಸ ಮಾಡಿದ್ರೆ ವೇಸ್ಟ್ ಮಾಡಿ ಆಗ್ಬಿಡ್ತೀವಿ ನೀವು. ಅವ್ರಿಗೆ ಮೈ ಬೆವರಲ್ಲ, ಬುದ್ಧಿ ಉಪಯೋಗಿಸಲ್ಲ, ಶರೀರ ಉಪಯೋಗಿಸಲ್ಲ. ಈ ಬಟ್ಟೆ ಅಂಗಡಿಲಿ ಇರ್ತಾರಲ್ಲ ಮಕ್ಕಳು, ನನಗೆ ಏನ್ ದರಿದ್ರ ಕೆಲಸ ಅದು ಅಂತ ಅನ್ಸುತ್ತೆ. ನೀವ್ ಹೋದ್ರೆ ಒಂದ್ಸತಿ ಅಲ್ಗಿಂತಾರೆ, ಬನ್ನಿ ಸರ್ ಅಂತಾರೆ, ಸುಮ್ಮನೆ ನಿಂತಿರ್ತಾರೆ. ನೀವೇ ಹೋಗಿ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ಕೊತೀರಿ, ಆಮೇಲೆ ಸೆಲೆಕ್ಟ್ ಮಾಡಿದ ತಗೊಂಡೋಗಿ ಬಿಲ್ ಹಾಕ್ಸ್ಕೊಡ್ತಾರೆ, ಕೊಡ್ತಾರೆ. ಇಡೀ ದಿನ ಇಲ್ಲ ಶರೀರ ಶ್ರಮ ಆಗೋದಿಲ್ಲ, ಇಲ್ಲ ಬುದ್ಧಿ ಉಪಯೋಗಿಸಲ್ಲ. ಏನ್ ಕೆಲಸ ಇದು? ಅದೇ ಯೌವನದಲ್ಲಿರೋ ಹುಡುಗ ಹುಡುಗಿ ಬೆವರ್ಬಾರ್ದ, ಬೆವರು ಬಸಿಬಾರ್ದ, ಬುದ್ಧಿ ಉಪಯೋಗಿಸ್ಬಾರ್ದ, ಅಥವಾ ಮೈ ಕೈ ಬಗ್ಬಾರ್ದ? ಏನ್ ದುಡಿಮೆ ಇದು? ನಮ್ಮ ಥಿಂಕಿಂಗ್ ಬೇರೆ ಆಗ್ಬೇಕು. ಚೆನ್ನಾಗಿ ಬೆವರ್ಬೇಕು, ಚೆನ್ನಾಗಿ ತಿನ್ಬೇಕು, ಇಲ್ಲ ಬುದ್ಧಿಗೆ ಶ್ರಮ ಕೊಡ್ಬೇಕು, ಇಲ್ಲ ಮನಸ್ಸಿಗೆ ಶ್ರಮ ಕೊಡ್ಬೇಕು, ಇಲ್ಲ ದೇಹಕ್ಕೆ ಶ್ರಮ ಕೊಡ್ಬೇಕು.